ಮೇಲುಕೋಟೆ ಕ್ಷೇತ್ರದಲ್ಲಿ ಆಗಸ್ಟ್ ಮೂವತ್ತರಂದು ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಹಿನ್ನೆಲೆ ಜೆಡಿಎಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆ ಮಂಡ್ಯ ನಗರದ ಬಂದಿಗೌಡ ಬಡಾವಣೆಯ ಜೆಡಿಎಸ್ ಕಚೇರಿಯಲ್ಲಿ ನಡೆಯಿತು. ಆಗಸ್ಟ್ ಮೂವತ್ತರಂದು ಮೇಲುಕೋಟೆ ಕ್ಷೇತ್ರದಲ್ಲಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ನೇತೃತ್ವದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದ ಭಾಗವಾಗಿ ಇಂದು ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ಜರುಗಿತು.
ನಿಖಿಲ್ ಕುಮಾರಸ್ವಾಮಿ ಕಾರ್ಯಕ್ರಮ ಖಂಡಿತವಾಗ್ಲೂ ಕೂಡ ಪಂಚಾಯತ್ ರಾಜ್ ಚುನಾವಣೆ ಬರ್ತದೆ. ನೀವೆಲ್ಲರೂ ಕಾರ್ಯೋನ್ಮುಖರಾಗಬೇಕು. ಇನ್ಯಾಕೆ ಬೇಕಪ್ಪ ನಿಮಗೆ?
ಸಭೆಯಲ್ಲಿ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ದುದ್ದ ಹೋಬಳಿಯ ಜೆಡಿಎಸ್ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳು ಭಾಗಿಯಾಗಿದ್ದರು.
ಒಳ್ಳೆದಾಗಲಿ.
ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಮನವಿ ಮಾಡಿದರು.
ಇದೇ ತಿಂಗಳು ಮೂವತ್ತನೇ ತಾರೀಕು ಜನರೊಂದಿಗೆ ಜನತಾದಳ ಮೆಂಬರ್ಶಿಪ್ ಡ್ರೈವ್ ಕಾರ್ಯಕ್ರಮ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಪಾಂಡವಪುರ ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ ಮೂವತ್ತನೇ ತಾರೀಕು ನಮ್ಮ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ರಾಜ್ಯ ಮಟ್ಟದ ಜಿಲ್ಲಾ ಮಟ್ಟದ ಎಲ್ಲ ನಾಯಕರುಗಳು ಕೂಡಿ ದೊಡ್ಡ ಕಾರ್ಯಕ್ರಮವನ್ನು ಪಾಂಡವಪುರ ಪಟ್ಟಣದ T A P C M S ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನನ್ನ ದುದ್ದ ಹೋಬಳಿಯ ಮುಖಂಡರ ಜಿ ವಿ ಶಿವಕುಮಾರಣ್ಣವ್ರ ನೇತೃತ್ವದಲ್ಲಿ ಇವತ್ತೊಂದು ಸಭೆ ನಡೀತು. ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ರೀತಿಯಲ್ಲಿ ಭಾಗಿಗಳಾಗಬೇಕು ಅಂತಕ್ಕಂಥದ್ದನ್ನು ನಮ್ಮೆಲ್ಲ ಮುಖಂಡರುಗಳು ಇವತ್ತು ವಿಮರ್ಶೆ ಮಾಡಿದ್ದೀವಿ. ಜೊತೆಗೆ ಮೂವತ್ತೊಂದನೇ ತಾರೀಕು ಎರಡು ದಿನ ಕಾರ್ಯಕ್ರಮ ಇದೆ. ಮೂವತ್ತೊಂದನೇ ತಾರೀಕು ಇವತ್ತು ಗೊರವಾಲೆಯ ನಮ್ಮ ಪಟೇಲ್ ಸಿದ್ದೇಗೌಡರು, ದೇವೇಗೌಡಜಿಯವರ ಒಡನಾಡಿಯಾಗಿ ಕೆಲಸ ಮಾಡಿದಂಥವ್ರು, ಹಾಗೆ ಜಿ ಬಿ ಶಿವಕುಮಾರಣ್ಣವ್ರ ತಂದೆಯವ್ರ ಜೊತೆ ಕೆಲಸ ಮಾಡಿದಂಥವ್ರು, ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇಡೀ ಗ್ರಾಮ ಅವರ ಪುತ್ಥಳಿಯನ್ನು ಅನಾವರಣ ಮಾಡಬೇಕು ಅಂತೇಳಿ ಎಲ್ಲ ಅವರ ಸ್ವಂತ ಖರ್ಚಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೂ ಎರಡನೇ ದಿನವೂ ನಿಖಿಲ್ ಅಣ್ಣವರು ಇರ್ತಾರೆ. ನಾಡಿದ್ದು ಇಪ್ಪತ್ತೈದನೇ ತಾರೀಕು ಸೋಮವಾರ ಬೆಳಿಗ್ಗೆ ಐದು ಗಂಟೆಗೆ ಮಂಡ್ಯ ಮತ್ತು ಮೈಸೂರಿನಿಂದ ಮಂಜುನಾಥೇಶ್ವರನ ಭಕ್ತರು ಧರ್ಮಸ್ಥಳಕ್ಕೆ ಹೋಗಿ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆಯವರಿಗೆ ಒಂದು ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಎಲ್ಲರೂ ನೂರಾರು ಕಾರಲ್ಲಿ ಹೊರಟಿದ್ದೀವಿ. ಆ ಕಾರ್ಯಕ್ರಮವನ್ನು ಒಳಗೊಂಡಂಗೆ ಈ ಮೂರು ಕಾರ್ಯಕ್ರಮದ ಬಗ್ಗೆ ಎಲ್ರಿಗೂ ಮಾಹಿತಿ ಕೊಡಲಿಕ್ಕೆ ನಾವು ಸೇರಿದ್ವಿ. ಭಾಳ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತದೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ.
ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ನಿರ್ಮಿಸಿದ್ದ ಬಸ್ ತಂಗುದಾಣ ನೆಲಸಮ ಮಾಡಿ ಅದೇ ಜಾಗದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿಯಿಂದ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಕಟ್ಟಲು ಗುದ್ದಲಿ ಪೂಜೆ ನಾಳೆ ಮಾಡುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಸ್ ತಂಗುದಾಣ ಕೆಡವಿದಕ್ಕೆ ಸುಮಲತಾ ಬೆಂಬಲಿಗರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸುಮಲತಾ ಅವರ M P grant M P ಗ್ರಾಂಟ್ನ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿನ ಹಾಕಿ ಇದು ಬಸ್ ಶೆಲ್ಟರ್ನ ಮಾಡಿಕೊಟ್ಟಿದ್ರು. ಇಲ್ಲಿ ಸಾರ್ವಜನಿಕವಾಗಿ ಸುಮಾರು ಹನ್ನೆರಡು ಊರು ಪ್ರತಿನಿಧಿಸೋದ್ರಿಂದ ಇಲ್ಲಿ ಸಾವಿರಾರು ಜನ ಪ್ರತಿದಿನ ಬಂದು ಹೋಗ್ತಾರೆ. ಅಂತ ಸಂದರ್ಭ ಇದ್ದಾಗ ಇಲ್ಲಿ ಶೌಚಾಲಯ ಇದೆ, ಮುಂದೆ ಇಲ್ಲಿ ತನಕ ಹತ್ತಡಿಗೆ ಮುಂಚೆ ಪಿಟ್ಟಿದೆ. ಆ ಪಿಟ್ಟಿಟ್ಕೊಂಡು ಈ ಕಡೆನೂ ಜಾಗ ಇಲ್ಲ, ಈ ಕಡೆನೂ ಜಾಗ ಇಲ್ಲ. ಇದು ಸರ್ವೆ ನಂಬರ್ ಐನೂರ ನಲವತ್ತೊಂದು ಬಾರ್ ಒಂದು ಎರಡನೇ ಎರಡನೇ ಸರ್ವೆ ನಂಬರ್ ಬರುತ್ತೆ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೌಡ್ಲಿ ಗ್ರಾಮದಲ್ಲಿ ಘಟನೆ ಸಂಭವಿಸಿದ್ದು, ಹಿಂದೆ ಸುಮಲತಾ ಅಂಬರೀಶ್ ಎಂಪಿ ಆಗಿದ್ದಾಗ ಎಂಪಿ ಅನುದಾನದಲ್ಲಿ ಬಸ್ ತಂಗುದಾಣ ನಿರ್ಮಿಸಿದ್ದರು. ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಸುಮಾರು ಐದು ಲಕ್ಷ ರೂ ವೆಚ್ಚದಲ್ಲಿ ತಂಗುದಾಣ ನಿರ್ಮಾಣ ಮಾಡಲಾಗಿತ್ತು. ನಿರ್ಮಾಣವಾದ ಎರಡು ವರ್ಷದಲ್ಲಿ ಕೌಡ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೆಡವಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕೌಡ್ಲೆ ಗ್ರಾಮ ಪಂಚಾಯತಿ ಸದಸ್ಯ ನಾನು, ಈ ವಾರ್ಡನ್ನು ಪ್ರತಿನಿಧಿಸ್ತೀನಿ. ಈಗ ಬಸ್ ಸ್ಟ್ಯಾಂಡಿಗೆ ಇಲ್ಲಿ ಸಾವಿರ ಸಾವಿರಾರು ಜನ ದಿನನಿತ್ಯ ಓಡಾಡ್ತಾ ಇರ್ತಾರೆ. ಹಾಗಾಗಿ ಸುಮಲತಾ ಮೇಡಮ್ ಅವರ ಗ್ರ್ಯಾಂಟ್ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿನ ಖರ್ಚು ಮಾಡಿ ಇಲ್ಲಿ ಬಸ್ ಶೆಲ್ಟರ್ನ ನಿರ್ಮಿಸಲಾಗಿತ್ತು. ಏಕಾಏಕಿ ಪಂಚಾಯತಿ ಸರ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಿರ್ಮಾಣ ಆಗಿತ್ತು.
ಯಾವಾಗ ನಿರ್ಮಿಸಿದ್ದು? ಹಾಂ.
ಆ ನಿರ್ಮಾಣ ಆಗಿದಂಥ ಸಂದರ್ಭದಲ್ಲಿ ಇವರು ಪಂಚಾಯತಿಯವರು ನನ್ನ ವಾರ್ಡ್ ಆಗಿದ್ರು ನನ್ನ ಗಮನಕ್ಕೂ ಕೂಡ ತರದೇನೆ ಏಕಾಏಕಿ ರೆಸಲ್ಯೂಷನ್ ಮಾಡಿಕೊಂಡು ಇಲ್ಲಿ ಪಂಚಾಯತಿ ಬಿಲ್ಡಿಂಗ್ ಕಟ್ತೀನಿ ಅಂತ ಅಂದ್ಬಿಟ್ಟು ಇದು ಸರ್ವೆ ನಂಬರ್ ಐನೂರ ನಲವತ್ತೊಂದು ಆಗಿದ್ರು ಕೂಡ ಈಗ ಸಂಬಂಧಪಟ್ಟ ಡಿ ಸಿ ಅವ್ರಿಗೆ ಮತ್ತು ಸಿ ಇ ಅವ್ರಿಗೆ ಎಲ್ರಿಗೂ ನಾನು ದೂರನ್ನು ದಾಖಲಿಸಿದ್ರು ಕೂಡ ಆ ದೂರಿನ ಪ್ರತಿನಿಧಿಗಳು ಪಿ ಡಿ ಅವ್ರಿಗೆ ತಲುಪಿದ್ರು ಕೂಡ ಯಾವುದೇ ಒಂದು ಲೆಕ್ಕಿಸ್ತೇನೆ. ಇವತ್ತು ನಾನು ಬೆಳಗ್ಗೆ ಬಂದು ನೋಡಿದಾಗ ಅಧ್ಯಕ್ಷ ಮತ್ತು ಗಟ್ಟಳ್ಳಿ ಮೆಂಬರ್ ಮನು ಅವರು ನಿಂತ್ಕೊಂಡು ಜೆ ಸಿ ಬಿನಲ್ಲಿ ಇದನ್ನೆಲ್ಲನೂ ಧ್ವಂಸ ಮಾಡಿದ್ದಾರೆ. ಇದು ಐದು ಲಕ್ಷ ರೂಪಾಯಿ ಸಾರ್ವಜನಿಕವಾಗಿ ಇಲ್ಲಿ ಕುತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಇದು ತುಂಬ ನೆಸೆಸರಿ ಇತ್ತು. ಇವರು ಯಾವುದೇ ದುಡ್ಡನ್ನು ಕಬಳಿಸೋ ಉದ್ದೇಶದಿಂದ ಪಂಚಾಯತಿ ಬಿಲ್ಡಿಂಗ್ ಕಟ್ತೀನಿ ಅನ್ನೋ ಉದ್ದೇಶಕ್ಕೆ ಹಿಂದೆಗಡೆ ನೋಡಿ ಟಾಯ್ಲೆಟ್ ಇದೆ, ಅಲ್ಲಿಂದ ಹತ್ತಡಿ ಮುಂದಕ್ಕೆ ಪಿಟ್ಟಿದೆ. ಪಿಟ್ಟಿದ್ರೆ ರೋಜ್ ರೋಡ್ ಮಾರ್ಜಿನಿಂದ ಆರು ಮೀಟ್ರ್ ಬಿಟ್ಟು ಕಟ್ಟಬೇಕು ಅನ್ನೋ ವಿವೇಚನೆ ಇದ್ದರೂ ಕೂಡ ಇದು ಯಾವುದೇ ಅಲಿಲೇಷನ್ ಆಗಿರ್ತಕ್ಕಂಥದ್ದಾಗಲಿ ಗ್ರಾಮ ಠಾಣಾ ಜಾಗ ಅಲ್ಲಿ ಅಲ್ಲದೇ ಇದ್ರೂ ಕೂಡ ಹಣನ ದುರುಪಯೋಗ ಪಡಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಮಾನ್ಯ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಅವರಿಗೆ ಮುಜುಗರ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರ ಗಮನಕ್ಕೆ ತರದೇ ಕೂಡ ಈ ಕಾರ್ಯಕ್ರಮವನ್ನು ಮಾಡಿ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಅಂದ್ಕೊಂಡು ಇದೊಂದು ಕಾರ್ಯಕ್ರಮವನ್ನು ಮಾಡಿ ಇದನ್ನು ಧ್ವಂಸ ಮಾಡಿದ್ದಾರೆ.
ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ನಿರ್ಮಾಣಕ್ಕಾಗಿ ಡೆಮಾಲಿಷ್ ಮಾಡಿದ್ದಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹೇಳಿಕೆ ನೀಡಿದ್ದಾರೆ. ಪಿಡಿಒ ಹೇಳಿಕೆಗೆ ಸಾರ್ವಜನಿಕರ ದುಡ್ಡು ಹೊಡೆಯಲು ಹೊಸ ಕಾಮಗಾರಿ ನಡೆಸುತ್ತಿರುವ ಆರೋಪವನ್ನು ಗ್ರಾಮಸ್ಥರು ಕಿಡಿಕಾರಿದ್ದು ಹಾಗೂ ಉಸ್ತುವಾರಿ ಸಚಿವರು ಗುದ್ದಲಿ ಪೂಜೆ ನೆರವೇರಿಸದಂತೆ ಮನವಿ ಸಹ ಇದೇ ಸಂದರ್ಭದಲ್ಲಿ ಮಾಡಿದರು.
ನೀವು ಅಟ್ಲೀಸ್ಟ್ ಯಾವುದೇ ಒಂದು ಪಂಚಾಯತಿ ಕೆಲಸವನ್ನು ಮಾಡಿಸ್ಬೇಕು ಅಂತ ಅಂದ್ರೆ ನಿಮಗೆ ಆದಂಥ ಕೆಲವು ಮಾನದಂಡಗಳಿದ್ದಾವೆ. ಆ ಮಾನದಂಡಗಳಿದ್ದಂಥ ಸಂದರ್ಭದಲ್ಲಿ ನೀವು ಯಾವನ್ನು ಮಾಡ್ದೇನೆ ಅವೆಲ್ಲನೂ ಒಂದು ಬದಿಗೊತ್ತಿ ಈಗ ಅದನ್ನು ತೆರವು ಮಾಡಿದವರು ಯಾರು? ನನಗೆ ಅದ್ರ ಮಾಹಿತಿ ಕೊಡಿ. ಈ ತೆರವು ಮಾಡಿದವರು ಯಾರು?
ಈಗ ಅದನ್ನ ಅಲ್ಲಿ ಪಂಚಾಯತಿಯವರೇ ಮಾಡಿದ್ದಾರೆ.
ಯಾರು ತೆರವು ಮಾಡಿದ್ರು?
ಈಗ ಪಂಚಾಯತಿಯವ್ರು
ಪಂಚಾಯತಿ ಯಾರು ಸಿಬ್ಬಂದಿ ಮಾಡಿದ್ರ, ಪಂಚಾಯತಿ ಅಧ್ಯಕ್ಷರು ಮಾಡಿದ್ರ, ಮೆಂಬರ್ ಮಾಡಿದ್ರ, ಯಾರು ಮಾಡಿದ್ರು?
ಈಗ ಆಡಳಿತ ಮಂಡಳಿಯವರೇ ಮಾಡಿದ್ದಾರೆ.
ಎಲ್ಲಿ ಹೇಳಿದ್ರೆ ನಿಮ್ಗೆ ಹೇಳ್ತೀನಿ ಸರ್, ಸುಳ್ಳು ಸರ್ ಅದು.
ಬಿಲ್ಡಿಂಗ್.
ಆಡಳಿತ ಮಂಡಳಿ ಮಾಡಿಸಿಲ್ಲ, ನನ್ನ ಹತ್ರ ವಿಡಿಯೋ ಇದೆ. ಇವರು ಸುಳ್ಳುನ ಹೇಳ್ಕೊಂಡು ಈ ದುಡ್ಡನ್ನ ಇಪ್ಪತ್ತು ಲಕ್ಷ ರೂಪಾಯಿ ಇದ್ದಂಥ ಪಂಚಾಯತಿ ಹಣನ ದುರುಪಯೋಗ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಬರೀ ನಾಲ್ ನಾಲ್ಕೂವರೆ ಲಕ್ಷ ರೂಪಾಯಿನ ಇದಕ್ಕೆ ರಿಸರ್ವ್ ಮಾಡಿ ಇಟ್ಕೊಂಡು ಇದೇ ಜಾಗದಲ್ಲಿ ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥ ಪಂಚಾಯತಿನ ಡೆಮೊಲೇಷನ್ ಮಾಡ್ಬಿಟ್ಟು ಮತ್ತೆ ನಾವು ರೀಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಅಂದ್ಬಿಟ್ಟು ಆರ್ ಡಿ ಪಿ ಆರ್ ಮಿನಿಸ್ಟ್ರಿಗೆ ಮತ್ತೆ ಸಂಬಂಧಪಟ್ಟ ಡಿ ಸಿ ಅವರಿಗೆ ಅವತ್ತೂ ಕೂಡ ನಾವು ಟ್ವೆಂಟಿ ಒನ್ನಲ್ಲೇ ನಾವು ಪ್ರಪೋಸಲ್ನ ಕಳಿಸಿದೀವಿ. ಉದ್ದೇಶಪೂರ್ವಕವಾಗಿ ಸರ್ಕ ಪಂಚಾಯತಿ ಹಣನ, ರೈತರು ತೆರಿಗೆ ಹಣನ ದುರುಪಯೋಗ ಮಾಡ್ಕೋಬೇಕು ಅನ್ನೋ ಇಂಟೆನ್ಷನ್ ಒಂದೇ ಉದ್ದೇಶಕ್ಕೆ ಇದನ್ನ ನಾಲ್ಕು ಲಕ್ಷ ರೂಪಾಯಿನ ಕಬಳಿಸೋ ಉದ್ದೇಶಕ್ಕೆ ಮಾಡಿದರೆ ವಿನಃ ನಾಲ್ಕು ಲಕ್ಷ ರೂಪಾಯಿನಲ್ಲಿ ಯಾವುದೇ ರೀತಿಯಾದ ಫೌಂಡೇಶನ್ ಆಗಲ್ಲ. ಇವರು ಆ ಥರದ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಅಂದಿದ್ರೆ ರೆಸಲ್ಯೂಷನ್ ಮಾಡಿದಾಗ್ಲೇನೆ ಒಂದು ನಕ್ಷೆ ತಗೋಬೇಕಿತ್ತು. ನಕ್ಷೆ ತಗೊಂಡು ಒಂದು ಎಸ್ಟಿಮೇಟ್ ಮಾಡಿಸ್ಬೇಕಾಗಿತ್ತು. ನಿಮ್ಮ ಹತ್ರ ಅದೇನೋ ರೆಡಿ ಇದೆಯಾ ಸರ್?
ಸರ್.
ರಾಜ್ಯಾದ್ಯಂತ ಅಪಾರ ಭಕ್ತಾದಿಗಳನ್ನು ಒಳಗೊಂಡಿರುವ ಮುತ್ತತ್ತಿ ಗ್ರಾಮದಲ್ಲಿ ನೆಲೆಸಿರುವ ಮುತ್ತತ್ತಿರಾಯನ ಜಾತ್ರಾ ಮಹೋತ್ಸವದಲ್ಲಿ ನಾಲ್ಕು ದಿನಗಳ ಕಾಲ ನಡೆದ ವಿವಿಧ ಪೂಜಾ ಕಾರ್ಯಕ್ರಮಗಳಲ್ಲಿ ಅಪಾರ ಭಕ್ತಾದಿಗಳು ಪಾಲ್ಗೊಂಡು ದೇವರ ದರ್ಶನ ಪಡೆದು ಪೂಜೆ ಸಲ್ಲಿಸಿ ಪುನೀತರಾದರು. ಮೊದಲನೇ ಪೂಜೆಯಿಂದ ಪ್ರಾರಂಭಗೊಂಡು ಪಾದಧಾರೆಯಲ್ಲಿ ಉಪವಾಸ ಪೂಜೆ, ಮಧ್ಯಾಹ್ನದ ನಂತರ ಹಾಲರವಿ ಸೇವೆ ಮತ್ತು ದೇವರ ಉತ್ಸವಗಳು ನಡೆದ ಕಾರ್ಯಕ್ರಮದಲ್ಲಿ ಭಕ್ತರು ಪಾಲ್ಗೊಂಡು ಪೂಜೆ ಸಲ್ಲಿಸಿದ್ದರು. ದೊಡ್ಡ ಮುತ್ತತ್ತಿಯಲ್ಲಿ ಬಾಣಸಮುದ್ರ ಗ್ರಾಮಸ್ಥರಿಂದ ದೇವಾಲಯಕ್ಕೆ ಹಾಗೂ ದೇವರ ರಥಕ್ಕೆ ವಿಶೇಷವಾಗಿ ವಿವಿಧ ಪುಷ್ಪಗಳಿಂದ ಅಲಂಕರಿಸುವುದರ ಜೊತೆಗೆ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜಾ ಪುನಸ್ಕಾರಗಳನ್ನು ನಡೆಸಿ ಬಂದ ಭಕ್ತರಿಗೆ ಪ್ರಸಾದ ವಿನಿಯೋಗಿಸಲಾಯಿತು. ಅರ್ಚಕ ಕುಮಾರ್ ಮಾತನಾಡಿ, ನಾಲ್ಕು ದಿನಗಳಿಂದ ಅಪಾರ ಭಕ್ತಾದಿಗಳು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಬಂದ ಭಕ್ತರಿಗೆ ಅನ್ನಸಂತರ್ಪಣೆಯನ್ನು ಸಹ ಏರ್ಪಡಿಸಲಾಗಿತ್ತು ಎಂದರು. ಮುಂಜಾಗ್ರತೆ ಕ್ರಮವಾಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ಕಾವೇರಿ ಬಳಿ ನೀರಿಗೆ ಹೋಗದೆಯಂತೆ ಸಾರ್ವಜನಿಕರಿಗೆ ಜಾಗೃತಿ ಕಾರ್ಯಕ್ರಮ ನಡೆಸಿದರು.
ಧರ್ಮಸ್ಥಳದ ಮುಸುಕುಧಾರಿ ಅನಾಮಿಕ ಚಿನ್ನಯ್ಯ ಬಂಧನ ಹಿನ್ನೆಲೆ ಮಂಡ್ಯದಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಪ್ರತಿಕ್ರಿಯೆ ನೀಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮಗೆಲ್ಲರಿಗೂ ನಿಜವಾಗಿ ಮಂಜುನಾಥನ ದೈವಭಕ್ತಿಯಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಂತಾರಾಷ್ಟ್ರ ಮಟ್ಟದಲ್ಲಿ ಮಾತನಾಡುವ ಅಗತ್ಯವಿಲ್ಲ. ಯಾರೋ ಒಬ್ಬ ಅನಾಮಿಕ ಮಾಡಿದ ದೂರಿಗೆ ಸರ್ಕಾರ ಕೂಡ ಪ್ರೋತ್ಸಾಹ ಕೊಡ್ತು. ಈಗ ಸರ್ಕಾರಕ್ಕೂ ಅರಿವಾಗಿದೆ, ಆತನ ಬಂಧನವಾಗಿದೆ. ಇದರ ಹಿಂದಿನವರ ಬಂಧನ ಕೂಡ ತತ್ಕ್ಷಣವಾಗಬೇಕಿದೆ ಎಂದು ಹೇಳಿದರು.
ಈಗ ನಿಜವಾಗ್ಲೂ ನಮ್ಮೆಲ್ರಿಗೂ ಒಂದು ದೈವಭಕ್ತಿ ಮಂಜುನಾಥನ ಬಗ್ಗೆ ಈ ನಾಡು, ಈ ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲೂ ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಯಾರೂ ಬೇ ಮಾತಾಡ್ತಕ್ಕಂಥ ಅಗತ್ಯ ಇಲ್ಲ. ಯಾರೋ ಒಬ್ಬ ಅನಾಮಿಕ ಇವತ್ತು ಒಂದು ಕಟ್ಟುಕತೆ ಕಟ್ಕೊಂಡು ಬಂದದ್ದನ್ನು ಈ ಮಟ್ಟಕ್ಕೆ ಸರ್ಕಾರನೂ ಒಂದು ರೀತಿ ಎಲ್ಲೋ ಒಂದು ಕಡೆ ಅವನಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸ ಮಾಡ್ತು. ಇವತ್ತು ಸರ್ಕಾರಕ್ಕೂ ಅರಿವಾಗಿದೆ. ಇದರಿಂದ ಯಾರ್ಯಾರಿದೆ ಅವರ ಮುಖವಾಡಗಳನ್ನು ಕಳಿಸುವಂಥ ಕೆಲಸವನ್ನು ತತ್ಕ್ಷಣನಾದರೂ ಸರ್ಕಾರ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ಎಲ್ಲೆಡೆ ಇದೀಗ ಪಿಒಪಿ ಗಣೇಶನದ್ದೇ ಅಬ್ಬರ. ಇದಕ್ಕೆಲ್ಲ ಫುಲ್ ಸ್ಟಾಪ್ ಹಾಕಿ ಪರಿಸರ ಸ್ನೇಹಿ ಗಣೇಶ ಕೂರಿಸಲು ಒತ್ತು ಕೊಡಿ ಅಂಟಿದ್ದಾರೆ. ಆದರೆ ಇಂದಿನ ಯುವ ಸಮೂಹ ಎತ್ತರದ ಗಣೇಶಗಳಿಗೆ, ಪಿಒಪಿ ಗಣೇಶಗಳಿಗೆ ಮಾರು ಹೋಗಿದ್ದಾರೆ. ಈ ನಡುವೆ ಇಲ್ಲೊಬ್ಬ ಮಿತ್ತಿ ಪರಿಸರ ಸ್ನೇಹಿ ಗಣೇಶ ತಯಾರಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಕುರಿತು ಒಂದು ಸ್ಟೋರಿ ಇಲ್ಲಿದೆ ನೋಡಿ.
ಇನ್ನೇನಿದ್ರೂ ಊರೂರುಗಳಲ್ಲಿ ಗಣೇಶ ಹಬ್ಬದ ಸಂಭ್ರಮ. ಆ ಹಿನ್ನೆಲೆ ಮಾರುಕಟ್ಟೆಗಳಿಗೆ ಗಣೇಶ ಮೂರ್ತಿ ಲಗ್ಗೆ ಇಟ್ಟುತ್ತಿದ್ದೆ. ಅಧಿಕಾರಿಗಳು ಕೂಡ ಈಗಾಗಲೇ ಪಿಒಪಿ ಗಣೇಶಗಳಿಗೆ ಗುಡ್ ಬೈ ಹೇಳಿ ಪರಿಸರ ಸ್ನೇಹಿ ಗಣೇಶ ಕೂರಿಸಿ ಅಂತ ಸಲಹೆ ನೀಡುತ್ತಿದ್ದಾರೆ. ಇದರ ನಡುವೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೆಸಗರಹಳ್ಳಿ ಗ್ರಾಮದಲ್ಲಿ ಒಬ್ಬ ಪರಿಸರ ಸ್ನೇಹಿ ಇದ್ದಾರೆ. ಇವರ ಹೆಸರು ವಿಜಯ್ ವಿಶ್ವಕರ್ಮ. ಕಳೆದ ಹದಿನೆಂಟು ವರ್ಷಗಳಿಂದಲೂ ಪರಿಸರ ಸ್ನೇಹಿ ಗಣಪತಿ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ಯಾವುದೇ ಕೆಮಿಕಲ್ ಬಳಸದೆ ಪೇಪರ್, ಮೈದಾ ಹಿಟ್ಟು ಬಳಸಿ ಗಣೇಶನ ತಯಾರಿ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದು ಮೆಚ್ಚುಗೆಗೆ ಕೂಡ ಪಾತ್ರವಾಗಿದೆ.
ಈ ಪರಿಸರ ಸ್ನೇಹಿ ಗಣಪತಿ ಅಂತ ಹೇಳಿದ್ರೆ ಅಷ್ಟು ಫಸ್ಟ್ ಫಸ್ಟ್ ಬ ಫಸ್ಟ್ ನಾವೇನು ಮಾಡ್ತಿದ್ವಿ, ಮಣ್ಣಿಂದ ಕೆರೆಯಿಂದ ಗೋಡನ್ನು ಗೋಡು ಮಣ್ಣನ್ನು ತಂದು ಗೌರಿ ಗಣೇಶಗಳನ್ನು ಒಂದು ಮೂರು ಅಡಿಯಿಂದ ಆರು ಅಡಿ, ಅರ್ಧ ಅಡಿಯಿಂದ ಮಾಡ್ತಿದ್ವಿ. ಇತ್ತೀಚೆಗೆ ಜನ್ರೇಷನ್ ಚೇಂಜ್ ಆದಂಗೆಲ್ಲ ಜಾಸ್ತಿ ದೊಡ್ಡದು ಕೇಳ್ತಾ ಇದ್ದಾರೆ. ಆ ದೊಡ್ಡದು ಗಣಪತಿಗಳನ್ನು ಮಣ್ಣಲ್ಲಿ ಮಾಡಿದ್ರೆ ಏನಾಗುತ್ತೆ, ಮಣ್ಣಲ್ಲಿ ಕ್ರಾಕ್ ಜಾಸ್ತಿ ಆಗುತ್ತೆ, ಮತ್ತು ಎತ್ತಕ್ಕೆ ಮತ್ತು ವಿಸರ್ಜನೆ ಮಾಡೋಕ್ಕೆ ತುಂಬ ತೊಂದರೆ ಆಗುತ್ತದೆ. ಹಾಗಾಗಿ ಇದನ್ನು ಸ್ವಲ್ಪ ಚೇಂಜ್ ಮಾಡೋಕ್ಕೋಸ್ಕರ ಪೇಪರ್ ಗಣಪತಿ ಅಂತೇಳಿ ನಾವು ಹೊಸ್ದಾಗಿ ಈಗ ತಯಾರು ಮಾಡ್ತಾಯಿದ್ದೀವಿ. ಪೇಪರ್ ಗಣಪತಿ ಬಂದು ಎತ್ತಕ್ಕೆ ತುಂಬ ತೂಕ ಇರೋದಿಲ್ಲ, ಹಗುರವಾಗಿರ್ತವೆ. ಹಾಗೆ ಅದನ್ನು ಮೈದಾ ಹಿಟ್ಟು, ಪೇಪರ್ ಪೌಡ್ರು ಮತ್ತು ಪೇಪರಿಂದ ಮಾಡಿರುವಂಥ ಗಣಪತಿಗಳು ಪರಿಸರಕ್ಕೆ ಪೂರಕವಾಗಿರುತ್ತೆ. ಮತ್ತು ಇದಕ್ಕೆ ಯಾವುದೇ ಥರದ ಕೆಮಿಕಲ್ಗಳನ್ನು ಯೂಸ್ ಮಾಡಲ್ಲ. ಬಣ್ಣ ಬಣ್ಣಗಳನ್ನೆಲ್ಲ ಫುಲ್ಲು ವಾಟರ್ ಕಲರನ್ನು ಬರ್ಸ್ತೀವಿ. ವಾಟರ್ ಕಲರ್ ಬರೆಸಿ ಅದನ್ನು ನೀರಿನಲ್ಲಿ ವಿಸರ್ಜನೆ ಮಾಡೋದು, ಯಾವುದೂ ಪ್ರಾಣಿ ಸಂಖ್ಯೆಗಳಿಗೆ ಏನು ಹಾನಿ ಆಗದಂಗೆ ನಾವು ಅದನ್ನು.
ಇನ್ನು ಇವರ ಕಳಕಳಿಗೆ ಸ್ಥಳೀಯರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಪಿಒಪಿ ಇಲ್ಲದೆ ಮೈದಾ ಹಿಟ್ಟಿನಲ್ಲಿ ವಿವಿಧ ಮಾದರಿಯ ಭಂಗಿಯ ಗಣೇಶ ಮೂರ್ತಿಗಳನ್ನು ಬಹಳ ಅದ್ಭುತವಾಗಿ ತಯಾರು ಮಾಡಿದ್ದಾರೆ.
ಇವರು ವಿಜಯ್ ಕುಮಾರ್ ಅಂದ್ಬಿಟ್ಟು ಇವರು ಅದ್ಭುತ ಕಲಾವಿದರು. ನಾವು ಚಿಕ್ಕ ಮಕ್ಕಳು ತವಿಂದ ಹಿಡಿದು ಈ ದೊಡ್ಡವ್ರ ಗಂಟು ದೊಡ್ಡವರಾಗೋ ಗಂಟು ಆಗಿಂದು ಇವರು ಅದ್ಭುತವಾದ ಕಲಾವಿದರು. ಸಣ್ಣ ಗಣಪತಿಯಿಂದ ಹಿಡ್ದು ದೊಡ್ಡ ಗಣಪತಿ ಗಂಟುವೆ ಒಳ್ಳೆ ಪರಿಸರ ಸ್ನೇಹಿಯಾದಂಥ ಗಣಪತಿ ವಿಗ್ರಹಗಳನ್ನು ಮಾಡುತ್ತಲೇ ಇವರು ತುಂಬ ಪರಿಣಿತರು. ನಮ್ಮ ಜಿಲ್ಲೆ ಅಲ್ಲದೆ ಹೊರ ಜಿಲ್ಲೆಗಳಿಂದ ಬಂದು ಅಪ್ ಟು ತಮಿಳ್ನಾಡು ಕಡೆಯಿಂದ ಬಂದು ಇವ್ರು ತಾವು ಗಣಪತಿ ಮೂರ್ತಿಗಳನ್ನ ತಗೋಗ್ತಾರೆ. ಆ ಪೇಪರ್ ಗಣಪತಿ ಮಾಡುತ್ತಲೇ ಇವರು ತುಂಬ ಅದ್ಭುತ ಕಲಾವಿದರು. ಅತ್ತಲ್ಲಿ ಈ ಚಿಕ್ಕ ಮಕ್ಕಳನ್ನ ಹಿಡಿದು ಸುತ್ತಮುತ್ತಲಲ್ಲಿ ಚಿಕ್ಕ ಮಕ್ಕಳನ್ನ ಹಿಡಿದು ದೊಡ್ಡವ್ರ ಗಂಟು ಇವರು ಗಣಪತಿ ವಿಜಯ ಅಂತಾರೆ ತುಂಬ ಪರಿಚಯಿತರಾಗಿದ್ದಾರೆ.
ಈ ಗಣೇಶಗಳಿಗೆ ಬೇರೆ ಬೇರೆ ಜಿಲ್ಲೆ ಹಾಗೂ ಊರುಗಳಿಂದಲೂ ಕೂಡ ಸಾರ್ವಜನಿಕರು ಆಗಮಿಸಿ ಗಣೇಶ ಮೂರ್ತಿಗಳನ್ನು ಕಾಯ್ದಿರಿಸಿದ್ದಾರೆ. ಇಂತಹ ಪರಿಸರ ಸ್ನೇಹಿ ಗಣಪತಿ ತಯಾರಕರನ್ನು ಪ್ರೋತ್ಸಾಹಿಸುವ ಕೆಲಸ ಮಾಡಬೇಕು ಎಂದು ಒತ್ತಾಯಿಸುತ್ತಾರೆ.
ಉತ್ತಮವಾಗಿ ಗಣೇಶಗಳನ್ನ ತಯಾರು ಮಾಡಿ ಸುಲಭ ಜನಗಳಿಗೆ ಸುಲಭವಾಗಿ ಕಡಿಮೆ ವೆಚ್ಚದಲ್ಲಿ ನೀಡ್ತಾ ಇದ್ದಾರೆ. ಇವರು ಹದಿನೈದು ವರ್ಷದಿಂದ ತಯಾರು ಮಾಡ್ಕೊಂಬರ್ತಾ ಇದ್ದಾರೆ. ಸರ್ಕಾರ ಪಿ ಒ ಪಿ ಗಣಪತಿಗಳನ್ನ ನಿಲ್ಲಿಸಬೇಕು ಅಂತ ಅಂದ್ಬಿಟ್ಟು ಭಾಳ ಶ್ರಮ ಪಡ್ತಾಯಿದೆ. ಆದರೆ ಇಲ್ಲಿ ಸ್ಥಳೀಯ ಸಂಸ್ಥೆಗಳೇ ಆಗಲಿ, ಸರ್ಕಾರನೇ ಆಗಲಿ, ಯಾವುದೂ ಅದ್ರ ವಿಚಾರವಾಗಿ ಗಮನ ಹರಿಸದೆ ಪರಿಸರಕ್ಕೆ ಹಾನಿಯಾಗೋಂಗೆ ಹಾನಿಯಾಗೋ ರೀತಿಲಿ ನಡ್ಸ್ಕೊಂಬರ್ತಾಯಿದೆ.
ಒಟ್ನಲ್ಲಿ ಗಣೇಶ ಹಬ್ಬ ಬಂದಾಯಿತು, ಇನ್ನೇನಿದ್ರು ಹಳ್ಳಿಗಳಲ್ಲಿ ಸಂಭ್ರಮ ಮನೆ ಮಾಡಲಿದೆ. ಆದರೆ ಪಿಒಪಿ ಗಣೇಶಗಳಿಗೆ ಗುಡ್ ಬೈ ಹೇರಿ ಪರಿಸರ ಸ್ನೇಹಿ ಗಣಪತಿ ತಯಾರಿ ಹಾಗೂ ಖರೀದಿಗೆ ಸಾರ್ವಜನಿಕರು ಮುಂದಾಗಬೇಕಿದೆ.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿಯನ್ನು ಯಥಾಪ್ರಕಾರ ಜಾರಿಗೊಳಿಸಿ ಅರುಂಧತಿಯಾರ್ ಸಮುದಾಯ ಸೇರಿದಂತೆ ಐವತ್ತೊಂಬತ್ತು ಜಾತಿಗಳಿಗೆ ಶೇಕಡಾ ಒಂದರಷ್ಟು ಮೀಸಲಾತಿ ಜಾರಿ ಮಾಡಬೇಕು ಎಂದು ಅಖಿಲ ಕರ್ನಾಟಕ ಅರುಂಧತಿಯಾರ್ ಮಹಾಸಭಾದ ರಾಜ್ಯ ಸಂಚಾಲಕ ಆರ್ ಬಾಬು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ಶೇಕಡಾ ಒಂದರಷ್ಟು ಮೀಸಲಾತಿ ನೀಡುವಂತೆ ವರದಿ ಇದ್ದರೂ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟ ಜಾತಿಯ ಬಲಿಷ್ಠ ಜಾತಿಗಳೊಟ್ಟಿಗೆ ಮೀಸಲಾತಿ ಹಂಚಿಕೆಗೆ ಅರುಂಧತಿಯಾರ್ ಸಮುದಾಯವನ್ನು ದೂಡಲಾಗಿದೆ ಎಂದರು. ಸಮುದಾಯವು ಪೌರಕಾರ್ಮಿಕ, ಸಫಾಯಿ ಕರ್ಮಚಾರಿ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್, ಚಪ್ಪಲಿ ಹೊಲಿಯುವ ಕೆಲಸಗಳಿಗೆ ಮಾತ್ರವೇ ಸೀಮಿತವಾಗಿದ್ದು, ಯಾವುದೇ ಸರ್ಕಾರಿ ಉದ್ಯೋಗ ಗಿಟ್ಟಿಸಿಕೊಳ್ಳಲು ಸಾಧ್ಯವಾಗದೆ ಉನ್ನತ ವ್ಯಾಸಂಗ ಮಾಡಿದ ಸಮುದಾಯದ ಯುವಕರು ಉದ್ಯೋಗಾವಕಾಶಕ್ಕಾಗಿ ಕಾಯುವಂತಾಗಿದೆ ಎಂದು ಅವಲತ್ತುಕೊಂಡರು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ಶೇಕಡ ಒಂದರಷ್ಟು ಮೀಸಲಾತಿ ಪರಿಗಣಿಸಿರುವುದು ತಿಳಿದು ಸಂತಸ ವ್ಯಕ್ತಪಡಿಸಿದ್ದೆವು. ಆದರೆ ರಾಜ್ಯ ಸರ್ಕಾರ ಒಳ ಮೀಸಲಾತಿಯ ವರ್ಗೀಕರಣದ ವೇಳೆ ಇ ಬಿಸಿ ಎಂದು ಮೂರು ಗುಂಪುಗಳನ್ನಾಗಿಸಿ ಎರಡು ಗುಂಪುಗಳಿಗೆ ಶೇಕಡ ಆರರಷ್ಟು, ಮತ್ತೊಂದು ಗುಂಪಿಗೆ ಶೇಕಡ ಐದರಷ್ಟು ನೀಡಿ ಅರುಂಧತಿಯಾರ್ ಸಮುದಾಯವನ್ನು ಸೇರಿಸಿರುವುದನ್ನು ವಿರೋಧಿಸುತ್ತೇವೆ ಎಂದು ಖಂಡನೆ ವ್ಯಕ್ತಪಡಿಸಿದರು.
ಒಳ ಮೀಸಲಾತಿ ವಿಚಾರವಾಗಿ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ನಾಮೋಹನ್ ದಾಸ್ ಅವರ ಒಂದು ಸಮಿತಿ ರಚನೆ ಮಾಡಿ ಅಲ್ಲಿ ಮುಖಾಂತರವಾಗಿ ದತ್ತಾಂಶವನ್ನು ಸಂಗ್ರಹ ಮಾಡಿ ಸರ್ಕಾರಕ್ಕೆ ವರದಿ ಕೊಡಿ ಅಂತೇಳಿ ಆದೇಶ ಮಾಡಿದರು. ಅದರಂತೆ ಎಲ್ಲ ಜಾತಿ ಸಮೀಕ್ಷೆ ಮಾಡಿದ್ರು. ಮತ್ತು ಸಮೀಕ್ಷೆ ಮಾಡಿ ಅದರಲ್ಲಿ ವಿಶೇಷವಾಗಿ ಒಂದು ಹೊಸ ರೂಪವಾಗಿ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು ಅನ್ನೋ ಒಂದು ಮಾನವೀಯತೆ ದೃಷ್ಟಿಯಿಂದ ನಾಮೋಹನ್ ದಾಸ್ ಸಾಹೇಬರು ನಮ್ಮನ್ನು ನೂರ ಒಂದು ಜಾತಿ ಸಮೀಕ್ಷೆ ಆದ ನಂತರ ಅದರಲ್ಲಿ ಎ ವರ್ಗ ಅಂತ ಅರುಂಧತಿಯರ್ ಅರುಂಧತಿಯರನ್ನ ಎ ವರ್ಗ ಮಾಡಿ ಅದಕ್ಕೆ ಐವತ್ತೊಂಬತ್ತು ಉಪಜಾತಿಗಳನ್ನ ಸೇರಿಸಿ ಆ ಒಂದು ವರ್ಗಕ್ಕೆ ಒಂದು ಶತ ಏನು ಮೀಸಲಾತಿ ಕೊಡ್ಬೇಕಂತೇಳಿ ವರದಿನ ಕೊಟ್ಟರು ಸರ್ಕಾರಕ್ಕೆ. ಸರ್ಕಾರಕ್ಕೆ ಐದು ವರ್ಗಗಳಾಗಿ ವರದಿ ಸಲ್ಲಿಸಿರ್ತಾರೆ. ಆದರೆ ಸರ್ಕಾರ ಈ ಐದು ವರ್ಗಗಳನ್ನ ಪರಿಗಣಿಸಿಲ್ಲ. ಅವ್ರೇನ್ ಮಾಡಿದಾರೆ ಅಂದ್ರೆ ಯಥಾಸ್ಥಿತಿನ ಕಾಯ್ಕೊಂಡಿದ್ದಾರೆ. ಎಡ ಬಲ ಅಂತ ಮಾಡ್ಕೊಂಡು ಮೊದಲಿಂದ ಎಡ ಬಲ ಇತ್ತು, ಇವತ್ತು ಅದು ಎಡ ಬಲ ಅಂತ ಮಾಡಿದ್ದಾರೆ. ಆನಂತರ ಸ್ಪರ್ಶ ಸಮುದಾಯ ಅಂತ ಹೇಳಿ ಅದಕ್ಕೊಂದು ಐದು ಪರ್ಸೆಂಟು, ಎಡಕ್ಕೊಂದು ಐದು ಆರು ಪರ್ಸೆಂಟು ಮತ್ತೆ ಬಲಕ್ಕೊಂದು ಆರು ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ. ಬಟ್ ನಮ್ಮನ್ನ ಈ ಚಪ್ಪಲಿ ಹೊಲ್ಕೊಂಡು ಈ ಹೀನಾಯವಾದ ಕೆಲಸಗಳನ್ನ ಮಾಡಿ ಸಮಾಜದಲ್ಲಿ ನಾವು ಒಂದು ಶತಶತಮಾನಗಳಿಂದಲೂ ಕೂಡ ಈಗ ಕಸ ಗುಡಿಸೋ ಕೆಲಸದಲ್ಲೇ ಜೀವನ ಮಾಡ್ತಾರೆ ನಮ್ಮಗಳಿಗೆ. ಇವತ್ತು ಯಾರಾಗಲಿ ನಮ್ಮ ಜಾತಿ ಜನಾಂಗದಲ್ಲಿ ಒಂದು ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮತ್ತೆ ಯಾವ್ದು ರಾಜಕೀಯವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೇಕು, ಯಾವುದ್ರಲ್ಲಿ ಕೂಡ ನಮ್ಮನ್ನು ಮುಂದುವರ್ಸಕ್ಕೆ ಬಿಟ್ಟಿಲ್ಲ ಇದುವರೆಗೂ. ಬರೀ ಸರ್ಕಾರ ಏನ್ ಹೇಳ್ತದೆ ಅಂದ್ರೆ ಸಮಾಜ ಮುಖ್ಯವಾಗಿ ನೀವು ಬನ್ನಿ ಅಂತ ಹೇಳ್ತಾರೆ. ಎಲ್ಲಿ ಸ್ವಾಮಿ ಸಮಾಜ ಮುಖ್ಯವಾಗಿ ಬರೋಕೆ ನಾವು ಸಾಧ್ಯ? ಈ ವರದಿನ ಯಾಕೆ ನೀವು ಪರಿಗಣಿಸಿಲ್ಲ ಸರ್ಕಾರದವ್ರು? ನೀವು ಇನ್ನೂ ನಾವು ಅದೇ ಪರಿಸ್ಥಿತಿ ಇರ್ಬೇಕನ್ನೋ ಒಂದು ಮನಸ್ಸಲ್ಲಿ ಇಟ್ಕೊಂಡೇ ಈ ತರ ಮಾಡಿದ್ದಾರೆ. ಕಾರಣ ಏನಂತಂದ್ರೆ ಅಲ್ಲಿರ್ತಕ್ಕಂಥ ಎಡ ಬಲದ ಪ್ರಭಾವಿಗಳು, ಪ್ರಭಾವಿ ರಾಜಕಾರಣಿಗಳ ಒಂದು ಕುಮ್ಮಕ್ಕಿಂದಾನೆ ಇವತ್ತು ಮತ್ತೆ ಈ ಒಂದು ಐದು ವರ್ಗ ಐದು ವರ್ಗನ ಏನ್ ಮಾಡಿದವ್ರೆ, ಬರೀ ನಾಲ್ಕು ವರ್ಗ ಮೂರು ವರ್ಗವನ್ನವಾಗಿ ಮಾಡಿದ್ದಾರೆ. ಈ ಒಂದು ಪರಿಣಾಮವಾಗಿ ನಮ್ಮ ಜನಾಂಗ ಮತ್ತೆ ಇವತ್ತು ನಮ್ಗೆ ಏನಾಗಿದೆ ಅಂದ್ರೆ ಒಂದು ಮರಣ ಶಾಸನವಾಗಿ ನಮ್ಗೆ ಮತ್ತೆ ಅದು ನಮ್ಗೆ ಪರಿಣಮಿಸಿದೆ. ಕಾರಣ ಏನಂತಂದ್ರೆ ನನ್ನ ಸ್ವಂತ ಮಗಳು ಬಿ ಇ ಮಾಡಿ ಹೆಚ್ಚು ಕಡಿಮೆ ಹದಿನೈದು ವರ್ಷ ಆಯ್ತು. ಇವತ್ತು ಅವಳಿಗೆ ಮೀಸಲಾತಿ ಕೊಡೋ ಒಂದು ಕೆಲಸ ಇಲ್ಲ. ಒಂದು ಸಾಧಾರಣ ಡೇಟ್ ಡೇಟಾ ಎಂಟ್ರಿ ಆಪರೇಟರ್ ಕೆಲಸ ಮಾಡ್ಕೊಂಡು ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಸಂಬಳ ಕೆಲಸ ಇದ್ದಾಳೆ. ಆ ಥರ ನನ್ನ ಮಕ್ಕಳ ಥರ ಇನ್ನೂ ಎಷ್ಟೋ ಜನ ನಮ್ಮ ಜನಾಂಗದಲ್ಲಿ ವಿದ್ಯಾವಂತರಿದ್ದಾರೆ. ಅವ್ರಿಗೊಂದು ನಿಜವಾದ ಒಂದು ಆಶ್ ಒಂದು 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 ಒಳ್ಳೆ ಕೆಲಸ ಇಲ್ಲ. ಕಾರಣ ಅಂತಂದ್ರೆ ನಮ್ ಮೀಸಲಾತಿ ಸಿಗಲ್ಲ, ಮೀಸಲಾತಿ ಇಲ್ಲ. ಯಾಕಂದ್ರೆ ಈ ಎಡಬಾಲಿಗೆ ಹೊರೆಯ ಒಂದು ಸಮುದಾಯ ಏನಿದೆ, ಹೊರೆಯ ಸಮುದಾಯ ಜೊತೆಲಿ ನಮ್ಮ ಅರುಂಧತಿಯನ್ನ ಸೇರಿಸಿ ಇವತ್ತು ಕೊಟ್ಟಿರೋದ್ರಿಂದ ಅವ್ರ ಜೊತೆ ನಾವು ಹೋರಾಟ ಮಾಡೋಕ್ಕಾಗಲ್ಲ, ಹೋರಾಟ ಮಾಡೋಕ್ಕೂ ಆಗಲ್ಲ. ಅವರಿಂದ ನಾವು ಏನು ಕೇಳೋಕ್ಕೂ ನಮ್ಗೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಯಥಾಸ್ಥಿತಿ ಕಾಯ್ಕೊಂಡಿದ್ದಾರೆ. ಇವತ್ತು ನಮ್ಮನ್ನ ಅರುಂಧತಿಯರ ಸಂಘಟನೆಗೆ ಎ ವರ್ಗದಲ್ಲಿ ಐವತ್ತೊಂಬತ್ತು ಉಪಜಾತಿಗಳನ್ನ ಸೇರಿಸಿ ನಮ್ಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ರೆ ಇವತ್ತು ನಮ್ಮ ಜನಾಂಗದಲ್ಲಿ ನಾವೊಂದು ಉದ್ಧಾರ ಆಗ್ತಾ ಇದ್ವಿ ಸಮಾಜದಲ್ಲಿ. ಉದಾಹರಣೆಗೆ ಹೇಳ್ತೀನಿ, ಏನಕ್ಕಂತಂದ್ರೆ ಒಂದು ಕಳೆದ ಈ ಒಂದು ಪೂರ್ವಭಾವಿ ಸಭೆ ನಡೀತದಲ್ಲಿ ಜನಗಳೊಂದು ಅಭಿಪ್ರಾಯ ಸಂಗ್ರಹ ಮಾಡ್ಬೇಕನ್ನೋ ಒಂದು ವಿಚಾರದಲ್ಲಿ ಯಾರು ನಮ್ಮ ಎಚ್ ಆಂಜನೇಯ ಅವರು ಅವ್ರ ಸಮ್ಮುಖದಲ್ಲಿ ನಡೀತದೆ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷೆ ನಾಗಮಣಿ, ನಗರ ಅಧ್ಯಕ್ಷ ರವಿ, ರಾಜ್ಯ ಕಾರ್ಯದರ್ಶಿ ಸಂತೋಷ್, ಮದ್ದೂರು ತಾಲೂಕು ಅಧ್ಯಕ್ಷ ಪಳನಿ, ಅವಿನಾಶಿ, ವಿಜಯ್ ಭಾಗವಹಿಸಿದರು. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಹನ್ನೆರಡನೇ ರಾಜ್ಯ ಸಮ್ಮೇಳನವನ್ನು ಆಗಸ್ಟ್ ಮೂವತ್ತು, ಮೂವತ್ತೊಂದು ಮತ್ತು ಸೆಪ್ಟೆಂಬರ್ ಒಂದರಂದು ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದಲ್ಲಿ ಮಹಿಳೆಯರ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸಿ ಹಲವು ನಿರ್ಧಾರಗಳನ್ನು ಕೈಗೊಳ್ಳಲಾಗುವುದು ಎಂದರು. ಸಂಘಟನೆಯು ದೇಶಾದ್ಯಂತ ಒಂದು ಕೋಟಿಗೂ ಹೆಚ್ಚು ಸದಸ್ಯರನ್ನು ಹೊಂದಿದ್ದು, ಜಿಲ್ಲೆಯಲ್ಲಿ ನಲವತ್ತು ಸಾವಿರ ಸದಸ್ಯರನ್ನೊಳಗೊಂಡಿದೆ. ಸಮ್ಮೇಳನದಲ್ಲಿ ಘಟಕ, ತಾಲೂಕು, ಜಿಲ್ಲೆ ಹಾಗೂ ರಾಜ್ಯ ಮಟ್ಟದ ಐನೂರಕ್ಕೂ ಹೆಚ್ಚು ಮಂದಿ ಪಾಲ್ಗೊಳ್ಳಲಿದ್ದಾರೆ. ಸಮ್ಮೇಳನದಲ್ಲಿ ರಾಜ್ಯದ ನೂತನ ಸಮಿತಿಯನ್ನು ಆಯ್ಕೆ ಮಾಡಲಿದ್ದು, ಜಿಲ್ಲೆಯಿಂದ ಎಪ್ಪತ್ತೈದು ಮಂದಿ ಪ್ರತಿನಿಧಿಗಳು ಪಾಲ್ಗೊಳ್ಳುವರು ಎಂದು ವಿವರಿಸಿದರು.
ಜನವಾದಿ ಮಹಿಳಾ ಸಂಘಟನೆಯ ಕರ್ನಾಟಕ ರಾಜ್ಯ ಸಮ್ಮೇಳನ, ಹನ್ನೆರಡನೇ ರಾಜ್ಯ ಸಮ್ಮೇಳನ ಇದೇ ತಿಂಗಳು ಆಗಸ್ಟ್ ಮೂವತ್ತು, ಮೂವತ್ತೊಂದು, ಸೆಪ್ಟೆಂಬರ್ ಒಂದು, ಮೂರು ದಿನಗಳ ಕಾಲ ರಾಯಚೂರು ಜಿಲ್ಲೆ ಸಿಂಧನೂರು ನಡೀತಾ ಇದೆ. ಘನತೆಯ ಬದುಕು ನಮ್ಮ ಹಕ್ಕು ಎಂಬ ಘೋಷಣೆಯಡಿನಲ್ಲಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಘಟಕ, ತಾಲೂಕು ಮತ್ತು ಜಿಲ್ಲಾ ಸಮ್ಮೇಳನಗಳನ್ನು ಮುಗಿಸಿ ರಾಜ್ಯ ಸಮ್ಮೇಳನಕ್ಕೆ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರು ಬಾಧಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳೇನು, ಆ ಸಮಸ್ಯೆಗಳಿಗೆ ಯಾವ ರೀತಿಯಾದಂಥ ಪರಿಹಾರವನ್ನು ಹುಡುಕಬೇಕು, ಮತ್ತು ಇನ್ನು ಮೂರು ವರ್ಷಗಳ ಕಾಲ ನಾವು ಮಹಿಳೆಯರನ್ನು ಮುಂದಿರುವ ಸವಾಲುಗಳನ್ನು ಯಾವ ರೀತಿ ಎದುರಿಸಬೇಕು ಅನ್ನುವಂಥ ವಿಷಯಗಳನ್ನು ಇಟ್ಕೊಂಡು ಮೂರು ದಿನಗಳ ಕಾಲ ನಾವು ಸಮ್ಮೇಳನ ನಡೀತಾ ಇದೆ. ಪ್ರಮುಖವಾಗಿ ಜನವಾದಿ ಮಹಿಳಾ ಸಂಘಟನೆ ಇಡೀ ಆ ದೇಶದಲ್ಲಿ ಒಂದು ಕೋಟಿಗೂ ಹೆಚ್ಚು ಮಹಿಳೆಯರನ್ನ ಸದಸ್ಯತ್ವ ಒಂದು ಭಾರತದಲ್ಲಿರ್ತಕ್ಕಂಥ ಎಲ್ಲ ಮಹಿಳಾ ವಿಭಾಗದ ಮಹಿಳೆಯರನ್ನ ಸಂಘಟಿಸುತ್ತಾ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಂದೆ ಬರಬೇಕು ಮತ್ತು ಮಹಿಳೆಯರ ಮೇಲೆ ನಡೀತಾ ಇರ್ತಕ್ಕಂಥ ಎಲ್ಲ ಶೋಷಣೆಗಳಿಂದ ಮುಕ್ತಿ ಹೊಂದಿಸಬೇಕು ಮತ್ತು ಎಲ್ಲ ಅವರ ಹಕ್ಕುಗಳಿಗಾಗಿ ಏನು ಸಂವಿಧಾನದ ಹಕ್ಕುಗಳನ್ನು ಕಸಿಕೊಳ್ಳಿಕ್ಕೆ ಹೊರಟಿರ್ತಕ್ಕಂಥವ್ರ ಮತ್ತು ಹಕ್ಕುಗಳನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಹೋರಾಟ ಮಾಡೋದ್ರ ಮುಖಾಂತರನೇ ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು ಅನ್ನೋದ್ರ ಜೊತೆಗೆ ಮತ್ತು ಈಗಾಗಲೇ ಕೋಮುವಾದದ ಏನೇ ಕೋಮು ಗಲಭೆಗಳಾಗಲಿ, ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಜನಾಂಗೀಯ ಹೆಸರಿನಲ್ಲಿ ಇರ್ತಕ್ಕಂಥ ಪ್ರತಿ ಯಾವುದೇ ಗಲಭೆಗಳಾದರೂ ಮೊದಲು ಬಲಿಪಶು ಆಗ್ತಾ ಇರ್ತಕ್ಕಂಥವಳು ಮಹಿಳೆ. ಮತ್ತು ಆರ್ಥಿಕವಾಗಿ ಮಹಿಳೆ ಸಾಕಷ್ಟು ಈಗ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಂದ ಸಾಲ ಪಡೆದಿರ್ತಕ್ಕಂಥದ್ದು ಇರ್ಬೋದು, ಮತ್ತು ಇಡೀ ಕುಟುಂಬವಾದ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥದ್ದು ಕೃಷಿನಲ್ಲಿ, ಮತ್ತು ಈಗಾಗಲೇ ದುಡಿತಕ್ಕಂಥ ಕಾರ್ಮ ಕಾರ್ಖಾನೆಗಳಲ್ಲಿ, ಮತ್ತು ಗಾರ್ಮೆಂಟ್ಸ್ಗಳಲ್ಲಿ, ಮತ್ತು ಎಲ್ಲ ವಿಭಾಗದಲ್ಲಿ ಹೆಣ್ಣುಮಕ್ಳು ಇವತ್ತು ಹೆಚ್ಚು ಹೆಚ್ಚು ದುಡಿಲಿಕ್ಕೆ ಹೊರಟಿದ್ದಾರೆ. ಆದರೆ ಅಂಥ ಸಂದರ್ಭದಲ್ಲಿ ಸುರಕ್ಷತೆ ಬದುಕು ಅವರು ಸಿಗ್ತಾ ಇಲ್ಲ. ಸುರಕ್ಷತೆ ಬದುಕು ಸಿಗಬೇಕು ಅಂತ ಹೇಳಿದ್ರೆ ಮಹಿಳೆಯರ ಮೇಲೆ ಯಾವುದೇ ಮಹಿಳೆ ಮಹಿಳೆಯಾಗಿ, ಕಾರ್ಮಿಕಳಾಗಿ, ನಾಗರಿಕಳಾಗಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯ ದೌರ್ಜನ್ಯ ಮತ್ತು ಶೋಷಣೆಗೊಳಗಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮಹಿಳಾ ಪರವಾದಂಥ ಕಾನೂನುಗಳು ಸಮರ್ಪಕವಾಗಿ ಜಾರಿಯಾಗದೇ ಇರ್ತಕ್ಕಂಥದ್ದು ಇದಕ್ಕೆಲ್ಲ ಕಾರಣ ಇರ್ತಕ್ಕಂಥದ್ದು. ವರ್ಮಾ ಸಮಿತಿ ಶಿಫಾರಸು ಏನಿದೆಯೋ ಅದು ಜಾರಿಯಾಗಬೇಕು. ಯಾಕೆ ಅಂತಂದರೆ ನುರಿತ ಈಗೇನು ಮಹಿಳಾ ನ್ಯಾಯಾಲಯಗಳನ್ನು ಸ್ಥಾಪಿಸಲಿಕ್ಕೆ ಸಾಧ್ಯ ಆಗಬೇಕು ಅನ್ನುವಂಥದ್ದನ್ನು ಇದೆಲ್ಲ ಇಟ್ಕೊಂಡಂಗೆನೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಸಾಕಷ್ಟು ನಿರ್ಣಯಗಳನ್ನು ನಾವು ಕೈಗೊಳ್ತಾ ಇದ್ವಿ. ಮಹಿಳೆ ಮತ್ತು ಮಕ್ಕಳ ಮೇಲೆ ಹೆಚ್ಚುತ್ತಾ ಇರ್ತಕ್ಕಂಥ ದೌರ್ಜನ್ಯ ಇರ್ಬೋದು, ಮತ್ತು ಉದ್ಯೋಗ ಖಾತ್ರಿ ಯೋಜನೆ ಸಮರ್ಪಕವಾಗಿ ಜಾರಿಯಾಗಬೇಕು, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಕಿರುಕುಳಗಳು ನಿಲ್ಲಬೇಕು, ಮತ್ತು ರೇಷನ್ ಕಾರ್ಡ್ ವ್ಯವಸ್ಥೆಯನ್ನು ಸಾರ್ವತ್ರೀಕರಣಗೊಳಿಸಬೇಕು ಅಂತೇಳಿ ಹಲವಾರು ವಿಷಯಗಳನ್ನು ಇಟ್ಟು ಚರ್ಚೆ ಮಾಡಲಿಕ್ಕೆ ನಮ್ಮ ಜನವಾದಿ ಮಹಿಳಾ ಸಂಘಟನೆ ಕರ್ನಾಟಕ ರಾಜ್ಯ ಸಮ್ಮೇಳನ ಹನ್ನೆರಡನೇ ರಾಜ್ಯ ಸಮ್ಮೇಳನ ಇವತ್ತು ಸಿಂಧನೂರಿನ ರಾಯಚೂರು ಸಿಂಧನೂರು ಜಿಲ್ಲೆ ತಾಲೂಕಿನಲ್ಲಿ ನಡೀತಾ ಇದೆ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷೆ ಡಿಕೆ ಲತಾ, ಜಿಲ್ಲಾ ಕಾರ್ಯದರ್ಶಿ ಸುಶೀಲಾ, ಖಜಾಂಚಿ ಕಲಾವತಿ ವಿ, ಉಪಾಧ್ಯಕ್ಷರಾದ ಸುನೀತಾ, ಶೋಭಾ, ಪ್ರೇಮಮ್ಮ ಭಾಗವಹಿಸಿದರು. ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಜನ್ಮೋತ್ಸವ ಕಾರ್ಯಕ್ರಮವನ್ನು ಆಗಸ್ಟ್ ಇಪ್ಪತ್ತಾರರಂದು ಮಂಗಳವಾರ ತಾಲೂಕಿನ ರಾಯಶೆಟ್ಟಿಪುರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯದ ಅರ್ಚಕ ಪ್ರಸನ್ನರಾಧ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನ ಬಸರಾಳು ಹೋಬಳಿಯ ರಾಯಶೆಟ್ಟಿಪುರ ಗ್ರಾಮಸ್ಥರು ಹಾಗೂ ಭಕ್ತವೃಂದದ ಸಹಯೋಗದೊಂದಿಗೆ ಕಾರ್ಯಕ್ರಮ ನಡೆಯಲಿದೆ ಎಂದರು. ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು.
ಮಂಡ್ಯ ಜಿಲ್ಲೆಯ ರಾಯಶೆಟ್ಟಿಪುರ. ವಿಚಾರ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಜನ್ಮೋತ್ಸವ ಇಲ್ಲಿವರೆಗೂ ಕೂಡ ನಮ್ಮ ಗ್ರಾಮದ ಜನರ ಒಂದು ಸಹಕಾರದಿಂದ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀನಿ. ಈ ವರ್ಷ ಏಳನೇ ವರ್ಷದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಜನ್ಮೋತ್ಸವ. ಆ ಒಂದು ಅಂಗವಾಗಿ ಪತ್ರಿಕಾ ಮಾಧ್ಯಮದವರಿಗೆ ಕೇಳ್ಕೊಳ್ತಕ್ಕಂಥದ್ದೇನೆಂದರೆ, ನಮ್ಮ ಗ್ರಾಮದ ದೇವಸ್ಥಾನ ಬಂದು ಸಿ ವರ್ಗದ ಒಂದು ದೇವಸ್ಥಾನವಾಗಿರ್ತದೆ. ಭಕ್ತಾದಿಗಳ ಸಂಖ್ಯೆ ಇರ್ಬೋದು, ಅದಕ್ಕೆ ಎಲ್ಲ ಥರ ಧನಬಲ ಇರ್ಬೋದು, ಅದು ಸ್ವಲ್ಪ ಕಡಿಮೆ ಇರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರಚಾರದ ಹಂತಕ್ಕೆ ತರಬೇಕು. ಯಾವ್ಯಾವ ಹಂತದಲ್ಲಿ ಪ್ರಚಾರವನ್ನು ಮಾಡಬೇಕು ಅಂತ ಅಂದ್ಕೊಂಡಾಗ ಸುಮಾರು ಆರು ವರ್ಷಗಳಿಂದ ಪತ್ರಿಕಾ ಮಿತ್ರರಲ್ಲಿ ಕೆಲವರು ಗೊತ್ತಿರೋರ ಹತ್ರ ಒಂದೊಂದು ಪತ್ರಿಕೆಯಲ್ಲಿ ನಾನು ಪ್ರಕಟಣೆ ಮಾಡಿಸಿರ್ತೀನಿ. ಆದರೆ ನವೀನ್ ಕುಮಾರ್ ಸಾರಿಂದ ಹಾಗೆ ನಮ್ಮ ವಿಜಯ್ ಕುಮಾರ್ ಸರ್ ಅವರು ಅವರಿಂದನೂ ಕೂಡ ಸಹಾಯವನ್ನು ಪಡ್ಕೊಂಡು ಇವತ್ತು ಈ ಜಾಗಕ್ಕೆ ಬಂದು ಕೂತ್ಕೊಂಡಿದ್ದೀನಿ. ನಿಮ್ಮಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಗ್ರಾಮದ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ದಯವಿಟ್ಟು ಬೇಕು. ಹಾಗೆ ನಮ್ಮ ಒಂದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಸುಮಾರು ಒಂಬೈನೂರು ಸಾವಿರ ವರ್ಷಗಳ ಇತಿಹಾಸವುಳ್ಳ ಇರ್ತಕ್ಕಂಥ ಒಂದು ದೇವಸ್ಥಾನವಾಗಿರ್ತದೆ. ಇಲ್ಲಿವರೆಗೂ ನಾನು ಗ್ರಾಮಸ್ಥರ ಒಂದು ಸಹಕಾರವನ್ನು ತೆಗೆದುಕೊಂಡು ಇಲ್ಲಿವರೆಗೂ ಆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದೀನಿ. ಏಳನೇ ವರ್ಷದ ಈ ವಾರ್ಷಿಕೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ದಯವಿಟ್ಟು ನೀವು ಪೇಪರ್ ಮುಖಾಂತರ ಹಾಕಿ ಎಲ್ಲ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಸದ್ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ನಾನು ಅವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ವಿಜಯಕುಮಾರ್ ಭಾಗವಹಿಸಿದ್ದರು.